ಎಲ್ಲರಿಗೂ ಜೈ ಜಿನೇಂದ್ರ. ದಶಲಕ್ಷಣ ಮಹಾಪರ್ವದ ದಶಧರ್ಮಗಳಲ್ಲಿ ಈ ದಿನ ಉತ್ತಮ ತ್ಯಾಗಧರ್ಮ. ಬಾಹ್ಯಾಭ್ಯಂತರ ಪರಿಗ್ರಹ ತ್ಯಾಗವೇ ಉತ್ತಮ ತ್ಯಾಗದ ಲಕ್ಷಣವು. ದಾನವು ತ್ಯಾಗವು ಬೇರೆ ಇಹುದು, ತ್ಯಾಗವು ರಾಗವ ತ್ಯಜಿಸುವುದು. ತ್ಯಾಗ ಧರ್ಮದ ಜೀವಿಯನೆಂದು ಶುದ್ಧೋಪಯೋಗವು ಕೈ ಬಿಡದು. ಶುದ್ಧೋಪಯೋಗವು ಜೀವಿಯ ಬಿಡದೆ ಮುಕ್ತಿಯ ಪಥಕ್ಕೆ ಒಯ್ಯುವುದು. ಇದರ ಅರ್ಥ ಅಂದರೆ ತ್ಯಾಗ ಧರ್ಮದ ಅರ್ಥ ಹೇಳುತ್ತೇನೆ. ತ್ಯಾಗ ಎಂದರೆ ಜೀವಿಸುವುದು. ನಿಶ್ಚಯದಿಂದ ಚೇತನ ಅಚೇತನ ರೂಪವಾದ ಸಕಲ ವಸ್ತುವನ್ನು ಕುರಿತು ಉಂಟಾಗುವ ಮೋಹ ರಾಗ ದ್ವೇಷವನ್ನು ತ್ಯಜಿಸಿ ಆತ್ಮನಲ್ಲಿ ಒಂದಾಗುವ ಉತ್ತಮ ತ್ಯಾಗಧರ್ಮವಾಗಿದೆ. ವ್ಯವಹಾರದಿಂದ ಸಂಯಮಿ ಪಾತ್ರಜೀವಿಗಳಿಗೆ ಚತುರ್ವಿಧ ವಸ್ತು ಉಪಕಾರಾರ್ಥವಾಗಿ ಕೊಡುವುದು ತ್ಯಾಗಧರ್ಮವಿದೆ. ಜೈನ ಧರ್ಮದಲ್ಲಿ ಶ್ರಾವಕರು ಅನೇಕ ಬಗೆಯ ತ್ಯಾಗಗಳನ್ನು ಮಾಡಿ ಧರ್ಮ ಸಾಧನೆಗೈಯುತ್ತಾರೆ. ಏಕದಶ ನಿಲಯಗಳನ್ನು ಇಂಥ ತ್ಯಾಗದ ಸೋಪಾನವಾಗಿದೆ. ಜೈನ ತತ್ವಗಳಲ್ಲಿ ಶ್ರಾವಕರು ಶ್ರದ್ಧೆಯಿಟ್ಟು ಮಧು ಮಾಂಸ ಮದ್ಯಗಳನ್ನು ತ್ಯಜಿಸಿ ಇದ್ದುದರಲ್ಲಿ ತೃಪ್ತರಾಗುವರು. ವನಸ್ಪತಿಗಳಲ್ಲಿ ಅಸಂಖ್ಯ ಜೀವಿಗಳು ಆಶ್ರಯ ಪಡೆದಿರುವುದರಿಂದ ಹಸಿರು ಕಾಯಿಪಲ್ಯಗಳನ್ನು ತಿನ್ನದೆ ಪ್ರಾಣಿ ಸಂಯಮವನ್ನು ಸಾಧಿಸುವರು. ಸಾಧ್ಯವಾದಷ್ಟು ತೊರೆದು ಬಸದಿಯಲ್ಲಿ ಧ್ಯಾನ ಮಾಡುತ್ತಾ ಆಗಾಗ್ಗೆ ಕಾಲ ಕಳೆಯುವರು. ಹೀಗೆ ಪರಿಮಿತ ತ್ಯಾಗವು ಗೃಹಸ್ಥನ ಜೀವನದಲ್ಲಿ ಮೋಕ್ಷ ಸಾಧನೆಯ ಅಡಿಗಲ್ಲಾಗಿದೆ. ಇದು ಈ ದಿನದ ತ್ಯಾಗಧರ್ಮದ ವಿವರಣೆಯಾಗಿದೆ. ಎಲ್ಲರಿಗೂ ಜೈ ಜಿನೇಂದ್ರ.